ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಈ ವಿಡಿಯೋ ಬಂದು ಇದರಲ್ಲಿ ಇವತ್ತಿನ ವಿಡಿಯೋ ಸ್ವಲ್ಪ ಇದೆ, ಬುಧವಾರದು. ಸೊ ನಂತರ ನಾನು ಹೋದ ವಾರ ಅಮ್ಮನ ಮನೆಗೆ ಹೋಗಿದ್ದೆ 29ನೇ ತಾರೀಕು. ಯಾಕೆ ಅಂತ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿ ನೋಡಿ, ಮನೆ ಮುಂದೆ ಬಿಸಿಲು ಸೂಪರಾಗಿ ಬರ್ತಾ ಇದೆ. ನಮ್ಮ ಮನೆ ಬಂದು ಬಾಗಿಲು, ಸೂರ್ಯನ ಬಾಗಿಲು. ಸೊ ಮನೆ ಒಳಗಡೆನೇ ಬಿಸಿಲು ಈ ಥರ ಬರುತ್ತೆ. ಮನೆ ಒಳಗಡೆ ಬಿಸಿಲು ಬಂದರೆ ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವೈಬ್ರೇಷನ್ ಅಂತೂ ಒಂದು ಪಾಸಿಟಿವಿಟಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಮನೆ ಒಂಥರ ಫ್ರೆಶ್ ಆಗಿರುತ್ತೆ, ತೇವ ಇರೋದಿಲ್ಲ, ಡ್ರೈ ಆಗಿರುತ್ತೆ. ಪಾತ್ರೆಗಳು ಕೂಡ ಅಷ್ಟೇನೆ ನೀಟಾಗಿ ಡ್ರೈ ಆಗಿ ನಾವು ಅರೇಂಜ್ ಮಾಡ್ಕೊಬೋದು. ಸೊ ನಾರ್ತ್ ಫೇಸಿಂಗ್ ನಂತರ ಈಸ್ಟ್ ಫೇಸಿಂಗ್ ತುಂಬಾ ಒಳ್ಳೆಯದು. ಸೊ ಎಲ್ಲರಿಗೂ ಆಗ್ಬರುತ್ತೆ. ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆ ಕಣಗ್ಲೂವ ತುಂಬ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಡಾರ್ಕ್ ಪಿಂಕ್ ಕೂಡ ಬರುತ್ತೆ. ನಂಗೆ ತುಂಬ ಇಷ್ಟ, ಅದು ಸಿಕ್ಕಿಲ್ಲ, ಅದು ಕೂಡ ತಂದಿಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಎಲ್ಲೂ ಸಿಗ್ತಾ ಇಲ್ಲ. ನರ್ಸರಿಗೆಲ್ಲ ಹೋಗಿ ಕೇಳಿದ್ವಿ, ಡಾರ್ಕ್ ಪಿಂಕ್ ಇಲ್ಲ ತರಿಸ್ತೀವಿ ಅಂತ ಹೇಳಿದರು. ಈ ಹೂವು ಬಂದು ಡೈಲಿ ಪೂಜೆಗಳಿಗೆ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನನ್ನ ಮಗಳಿಗೆ, ನಮ್ಮ ಹಸ್ಬೆಂಡ್ಗೆ ಡೈಲಿ ಅವರು ವೆಹಿಕಲಲ್ಲಿ ಹೋದಾಗ ಡೈಲಿ ಒಂದೊಂದು ಇಡ್ತೀನಿ ಬೆಳಗ್ಗೆನೇ. ಇಲ್ಲೇ ಕೆಳಗಡೆ ಬಂದು ಒಂದೊಂದು ಹೂವು ಇಟ್ಬಿಟ್ಟು ಕಳಿಸ್ಕೊಡ್ತೀನಿ ಅವರನ್ನು. ಬಟ್ ಚೆನ್ನಾಗಿದೆ, ದೇವ್ರ ಗಿಡಕ್ಕಂತೂ ತುಂಬ ಚೆನ್ನಾಗಿದೆ ಹೂವು. ಈ ಥರ ಮನೆ ಮುಂದೆ ಒಂದು ಹಾಕ್ಕೊಂಡ್ರೆ ಅಂತೂ ನಮ್ಮ ಡೈಲಿ ಪೂಜೆಗಳಿಗೆ ಹೂವು ಚೆನ್ನಾಗಿಬಿಡುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ಬಂದು ನಾನು ಕಂಟಿನ್ಯೂ ಮಾಡ್ತೀನಿ. ಲೇಟಾಗೋಯ್ತು ಆ್ಯಕ್ಚುಲಿ, ನಿನ್ನೆ ಮೊನ್ನೆ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಆಗಿರಲಿಲ್ಲ. ಊರಿಗೆ ಹೋಗಿದ್ದೆ ಅಮ್ಮ ಮನೆಗೆ, ಏನಕ್ಕೆ ಅಂತ ಕೂಡ ಹೇಳ್ತೀನಿ. ನೋಡಿ ಇಲ್ಲಿ. ಸೊ ಆ್ಯಕ್ಚುಲಿ ಆ್ಯಸ್ ಯೂಸ್ವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಮತ್ತೆ ಮತ್ತೆ ಹೇಳ್ತೀನಿ. ಆ ಸಬ್ಸ್ಕ್ರೈಬರ್ಸು ಆ್ಯಡ್ ಆದರೆ ನಮ್ಗೆ ಕೂಡ ಖುಷಿ ಆಗುತ್ತೆ. ನೋಡಿ, ನಾವು ಊರಿಗೆ ಹೋಗ್ತಾ ಇದ್ದೀವಿ, ಅಮ್ಮ ಮನೆಗೆ ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ. ಯಾಕೆ ಅಂತಂದರೆ ಅಪ್ಪನ ಒಂದು ಕಾರ್ಯ ಇತ್ತು, ಹಾಗಾಗಿ ಮಗಳಿಗೆ ಎಕ್ಸಾಮ್ ಇತ್ತು. ಸೊ ಹಸ್ಬೆಂಡ್ಗೆ ಆಫೀಸ್ ಇತ್ತು, ಮಂತ್ ಎಂಡ್ ಬಂದಿರಲಿಲ್ಲ. ಸೊ ಹಾಗಾಗಿ ನಾನು ಒಬ್ಬಳೇ ಹೋಗಿ ಬರ್ತಾ ಇದ್ದೀನಿ. ಹಸ್ಬೆಂಡ್ ಕ್ಯಾಬ್ ಬುಕ್ ಮಾಡಿಕೊಟ್ಟಿದ್ರು. ನೋಡಿ, ಇವಾಗ ಅಮ್ಮನ ಮನೆಗೆ ಬಂದೆ. ಅಡುಗೆಗಳು ನೋಡೋಣ ಬನ್ನಿ ಏನು ಮಾಡಿದ್ದಾರೆ ಅಂತ. ಕೋಸಂಬರಿ ಸೂಪರಾಗಿತ್ತು. ನಂತರ ಬಿಸಿ ಬಿಸಿ ಪಾಯಸ, ಶಾವಿಗೆ ಪಾಯಸ, ತುಪ್ಪ, ನಂತರ ದ್ರಾಕ್ಷಿ ಗೋಡಂಬಿ ಬೇಕಾದಷ್ಟು ಹಾಕಿದರು. ಅದಾದಮೇಲೆ ಬಿಸಿ ಬಿಸಿ ವಡೆ. ನನಗಂತೂ ಇವಾಗ ವಯಸ್ಸವ್ರು ಕೊಡ್ತಾಯಿದ್ರೆ ತಿನ್ನಬೇಕು ಅಂತ ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ನಂತರ ಇನ್ನೂ ವಡೆ ಇದೆ ಮಾಡಬೇಕು. ನಂತರ ಒಂದು ನೋಡಿ ಗಟ್ಟಿ ಮೊಸರು, ಅದಾದಮೇಲೆ ಸಾಂಬಾರು, ಅಂದರೆ ಹುಳಿ ಸಾಂಬಾರು, ಆಲೂಗಡ್ಡೆ, ಬದನೆಕಾಯಿ, ನಂತರ ಅಲಸಂದಿ ಕಾಳು, ಅದಾದಮೇಲೆ ಕಡಲೆಕಾಳು. ಸೊ ಈ ಸಾಂಬಾರು ಆದಮೇಲೆ ಇನ್ನೂ ಸ್ವೀಟ್ಸ್ ಎಲ್ಲ ಜಾಸ್ತಿ ಮಾಡಿದರು, ಹೋಳಿಗೆ ಎಲ್ಲ ಮಾಡಿದರು, ಅನ್ನ, ರಸಮ್, ಹಪ್ಪಳ, ಅವೆಲ್ಲ ತುಂಬಾ ಜಾಸ್ತಿ ರೆಸಿಪೀಸ್ ಎಲ್ಲ ಮಾಡಿದರು ಅಂತಲೇ ಹೇಳ್ಬೋದು. ನೋಡಿ, ಬಿಸಿ ಬಿಸಿ ರೈಸ್ ಇದೆ ಇದರಲ್ಲಿ ಕುಕ್ಕರಲ್ಲಿ. ಅದಾದಮೇಲೆ ಕೆಳಗಡೆ ಸ್ವಲ್ಪ ರಸಮ್ ಇದೆ, ತುಂಬಾ ರಸಮ್ ಇದೆ. ಸ್ವಲ್ಪ ಚಿಕ್ಕದು ಅಮ್ಮ ಮನೆ ಕಿಚನ್. ನನಗೆ ಇಲ್ಲಿ ನಮ್ಮ ದೊಡ್ಡ ಕಿಚನಲ್ಲಿ ಇದ್ದು ಇದ್ದು ಅಲ್ಲೋ ಸ್ವಲ್ಪ ಇಕ್ಕಟ್ಟು ಅಂತ ಅನ್ನಿಸ್ತು ನನಗೆ. ಬಟ್ ಓಕೆ, ಎಲ್ಲರೂ ಇದ್ರಲ್ವ, ಖುಷಿ ಆಯಿತು. ಆ್ಯಕ್ಚುಲಿ ನಾವು ಹೋಗಿದ್ದ ಒಂದು ಉದ್ದೇಶ ಏನಂತಂದರೆ, ನೋಡಿ, ಅಪ್ಪನ ಒಂದು 4ನೇ ವರ್ಷದ ಕಾರ್ಯ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಮ್ಮ ತಂದೆ ಅಂತ ಹೇಳ್ಕೊಳ್ಳೋಕ್ಕಿಂತ ನಮ್ಮ ಫ್ರೆಂಡು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿದ್ರು ನಮ್ಮ ತಂದೆಯವರು. ಏಕೆಂದರೆ ನನ್ನ ಕೊನೆ ಮಗಳು ನಮ್ಮ ತಂದೆಗೆ. ನಮ್ಮ ತಂದೆ ನಮ್ಗೆ ಇಷ್ಟ ಇಲ್ಲದ ಕೆಲಸ ಯಾವುದೂ ಮಾಡ್ತಿರ್ಲಿಲ್ಲ ಫ್ರೆಂಡ್ಸ್. ಇವನ್ ನನ್ನ ಮದುವೆ ಟೈಮಲ್ಲಿ ಕೂಡ ಅಷ್ಟೇನೆ, ನೀವು ಇಷ್ಟ ಆಗಿರೋರು ಮಾತ್ರನೇ ನಾನು ಮದುವೆ ಮಾಡ್ಕೊಡ್ತೀನಮ್ಮ, ಬಲವಂತ ಮಾಡೋದಿಲ್ಲ ಅಂತ ಹೇಳೋರು. ಆ್ಯಕ್ಚುಲಿ ನಾನು ವಯಸ್ಸು ಕೊಡ್ಬೇಕಾದ್ರೆ ಸ್ವಲ್ಪ ಎಮೋಷ್ನಲ್ ಆಗಿಬಿಡ್ತೀನಿ. ಅಷ್ಟಿಷ್ಟ ನನ್ನ ತಂದೆಯವರು. ಯಾಕೆಂದರೆ ಅವ್ರ ಮಕ್ಳಿಗೋಸ್ಕರನೇ ಬದುಕಿದ್ರು ಅಂತಲೇ ಹೇಳ್ಬೋದು ನನ್ನ ತಂದೆಯವರು. ಅಷ್ಟು ಒಳ್ಳೆಯವರು, ಅಷ್ಟು ಒಳ್ಳೆ ಮನಸ್ಸಿತ್ತು. ಹಾಗಾಗಿ ನನಗೆ ತುಂಬ ಹೆಮ್ಮೆ ಅಂತ ಹೇಳ್ತೀನಿ. ಇಂಥವ್ರ ಮಗಳಾಗಿ ಹುಟ್ಟಿದ್ದಕ್ಕೆ ನಾನು ತುಂಬ ಖುಷಿ ಅಂತಲೇ ಹೇಳ್ತೀನಿ. ಅಷ್ಟು ಒಳ್ಳೆಯವರು ನಮ್ಮ ತಂದೆಯವರು. 78 ಇಯರ್ಸ್ ಇದ್ದಿದ್ರು ನಮ್ಮ ತಂದೆಯವರು, 78 ವರ್ಷ. ತುಂಬ ಹೆಲ್ದಿಯಾಗಿದ್ದರು ನಮ್ಮ ತಂದೆಯವರು ಆ್ಯಕ್ಚುಲಿ. ನೋಡಿ, ದೇವ್ರ ದಯ, ಕೋವಿಡ್ ಅನ್ನೋ ಹೆಸರು ತಗೊಂಡು ನಮ್ಮ ತಂದೆಯವರು ಮನೆ ಬಿಟ್ಟು 4 ವರ್ಷ ಆಯಿತು. 2020ರಲ್ಲಿ ಹೊರಟೆ ನಮ್ಮ ತಂದೆಯವರು ಹೋಗಿದ್ದು, ಇವಾಗ 2024. ಸೊ ನಮ್ಮ ಅಕ್ಕ ಅವ್ರು ನೋಡಿ ಇವಾಗ ದೀಪ ಧೂಪ ಎಲ್ಲ ಹಾಕ್ತಿದ್ದಾರೆ. ದೊಡ್ಡ ಮಗಳು ನಮ್ಮ ಅಕ್ಕ. ನಮ್ಮ ತಂದೆಗೆ ಮಕ್ಕಳಂದರೆ ಎಲ್ಲರೂ ಒಂದೇ ಥರ ನೋಡ್ತಾಯಿದ್ರು, ಭೇದ ಭಾವ ಇರಲಿಲ್ಲ. ಅಷ್ಟು ಒಳ್ಳೆಯವರು. ಒಬ್ಬ ಟೀಚರಾಗಿ, head master, retired head master ಆಗಿದ್ದರು ನಮ್ಮ ತಂದೆಯವರು. ಮಕ್ಕಳಿಗೆ ಯಾವ ರೀತಿ ಬೋಧನೆ ಮಾಡ್ತಿದ್ರು, ನಮಗೂ ಕೂಡ ಅಷ್ಟೇನೆ ಒಂದು ಒಳ್ಳೆಯ ಪಾಠ ಅಂತಲೇ ಹೇಳ್ಬೋದು ನಮ್ಮ ತಂದೆಯವರಿಂದ. ನಮ್ಮ ಭಾವನವ್ರು ನೋಡಿ, ಇವರು ಕೂಡ ರಿಟೈರ್ಡ್ ಹೆಡ್ ಮಾಸ್ಟರ್ ನಮ್ಮ ತಂದೆ. ನಮ್ಮ ಭಾವನವರು ಇರೋದು ಮುಳಬಾಗಲ್ ಕೋಲಾರ ಹತ್ರ. ಇವರು ಕೂಡ ನಮ್ಮ ಆ್ಯಕ್ಚುಲಿ ನಮ್ಮ ಫ್ಯಾಮ್ಲಿ ಟೀಚರ್ಸ್ ಫ್ಯಾಮ್ಲಿ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ತಂದೆಯವರು ರಿಟೈರ್ಡ್ ಹೆಡ್ ಮಾಸ್ಟ್ರು, ನಂತರ ನಮ್ಮ ದೊಡ್ಡ ಭಾವ, ನಮ್ಮ ಚಿಕ್ಕ ಭಾವ, ನಮ್ಮ ಚಿಕ್ಕಕ್ಕ ಎಲ್ಲರೂ ಟೀಚರ್ಸನ್ನೇ, ಗೌರ್ಮೆಂಟ್ ಟೀಚರ್ಸು.
నాకు బాగా వస్తుంది.
ನಮ್ಮ ಹಸ್ಬೆಂಡ್ ಮಾತ್ರ ಇಂಜಿನಿಯರ್, ಅಂದರೆ ಸಾಫ್ಟ್ವೇರ್ ಇಂಜಿನಿಯರ್ ನಮ್ಮ ತಂದೆ, ನಮ್ಮ ಹಸ್ಬೆಂಡ್ ಮಾತ್ರ ಅಂತಲೇ ಹೇಳ್ಬೋದು. ಇಲ್ಲಿ ಅಮ್ಮ ಕೂಡ ದೀಪ ಧೂಪ ಎಲ್ಲ ಹಾಕಾದ್ಮೇಲೆ ನೋಡಿ ಹೋಳಿಗೆ ಎಲ್ಲ ಮಾಡಿದರು. ಸೊ ಎಲ್ಲ ಮತ್ತೆ ಫ್ರೆಶ್ ಆಗಿ ಎಲ್ಲರಿಗೂ ಬಿಸಿ ಬಿಸಿ ಹೋಳಿಗೆ ಎಲ್ಲ ಮಾಡಿಕೊಡ್ತಾ ಇದ್ದಾರೆ. ಸೊ ನಾನು ಹೋಗೋಷ್ಟೊತ್ತಿಗೆ ನನ್ನ ಅಕ್ಕ ಪಾಪ ನೋಡಿ, ನಮ್ಮ ಅಕ್ಕ, ನಮ್ಮ ದೊಡ್ಡಕ್ಕ, ಚಿಕ್ಕಕ್ಕ ಎಲ್ಲ ಪಾಪ ಮಾಡ್ತಿದ್ರು. ನಾವೆಲ್ಲ ಕುತ್ಕೊಂಡು ಇವಾಗ ಊಟ ಮಾಡಿಬಿಟ್ಟು, ನನ್ನ ತಂದೆಯವ್ರಿಗೆ ಈ ಥರ ಎಲ್ಲರೂ ಸೇರಿದಾಗ ತುಂಬ ಖುಷಿ ಪಡೋರು. ನಾನು ನೋಡಿ ಸ್ಯಾರಿ ಕಟ್ಕೊಂಡ್ಬಿಟ್ಟಿದ್ದೀನಿ, ಅಲ್ಲಿ ಸಮಾಧಿ ಹತ್ರ ಹೋಗಬೇಕು ಅಂತ. ಆ ವೆಯ್ಟ್ಲೆಸ್ ಸ್ಯಾರಿನೇ ಎತ್ಕೊಂಡೋಗಿದ್ದೆ, ತುಂಬ ಭಾರ ಇಲ್ಲ ಈ ಸೀರೆ. ಸೊ ನೋಡಿ ಇವಾಗ ನಾವು ಸಮಾಧಿ ಹತ್ರ ಹೋಗಿ ಅಲ್ಲಿ ಅಪ್ಪನ ಸಮಾಧಿ ಹತ್ರ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದೇ ನೋಡಿ ನಮ್ಮ ತಂದೆಯವರ ಸಮಾಧಿ. ಈ ಕಡೆ ಪಕ್ಕದಲ್ಲಿ ಒಂದು ಕಲ್ಲಿದೆಯಲ್ವ, ಅವರ ಅಣ್ಣ ಅವರು ಗುರುಸ್ವಾಮಿ ಅಂತ ಹೇಳ್ಬಿಟ್ಟು, ಅವ್ರು ಯಾರೂ ಓದಿರಲಿಲ್ಲ. ನಮ್ಮ ತಂದೆಯವರು ಕೊನೆ ಮಗ, ಅವರ ಅಪ್ಪ ಅಮ್ಮಗೆ ತುಂಬ ಚೆನ್ನಾಗಿ ಓದಿಸಿದ್ರು ನಮ್ಮ ತಂದೆಯವ್ರನ್ನ ಆವಾಗೇನೆ. ಈಗ ನೋಡಿ ಎಲ್ಲ ಬಂದು ನಾವು ಸಮಾಧಿ ಹತ್ರ ನಾವು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಎಡೆಗೆಲ್ಲ ತೊಗೊಬಂದಿದ್ದೀವಿ. ತೋರಿಸ್ತೀನಿ, ಕಂಟಿನ್ಯೂ ಮಾಡ್ತೀನಿ ಏನೇನು ಪೂಜೆ ಮಾಡಿದ್ವಿ ಅಲ್ಲಿ ಅಂತ. ಇಲ್ಲಿ ನಾನು ಮೊಸರು ಒಗ್ಗರಣೆ ಕೊಟ್ಟಿದ್ದೆ, ಅದೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೆ, ಅದು ಇಲ್ಲಿ ಬಂದುಬಿಡ್ತು ಆ್ಯಕ್ಚುಲಿ. ಸೊ ನಂತರ ನೋಡಿ ಇವಾಗ ಇಲ್ಲಿ ನೋಡಿ, ನಾವು ಸಮಾಧಿಗೆಲ್ಲ ನೀರು ಹಾಕಿ ಕ್ಲೀನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ನಮ್ಮ ಭಾವನವರು ತಂದಿದ್ದಂತಹ ಹೂವಿನಾರ ಇದು. ನಾನು ತಂದಿದ್ದ ಹೂವಿನಾರ ಒಳಗಡೆ ಫೋಟೋಗೆ ಹಾಕಿದರು ಅಲ್ಲಿ ಮನೆಯಲ್ಲಿ, ಅಮ್ಮ ಮನೆಯಲ್ಲಿ. ನೋಡಿ ಇವಾಗ ಫೋಟೋಗೆಲ್ಲ, ಸೊ ಸಮಾಧಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವಿನಾರ ಹಾಕಿ ಹೂವು ಎಲ್ಲ ಹಾಕಿಬಿಟ್ಟು ನಾವು ಮೂವರು ನಮ್ಮಪ್ಪಗೆ ದೀಪ ಧೂಪ ಎಲ್ಲ ಹಾಕಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವೆಲ್ಲರೂ ನಮ್ಮ ತಂದೆಗೆ ಪೂಜೆ ಮಾಡ್ತಿದ್ದೀವಿ. ಸೊ ನಾನು ಯಾವುದಕ್ಕೂ ಹೋಗೋದಿಲ್ಲ ಫ್ರೆಂಡ್ಸ್ ಊರಿಗೆ. ನಾನು ಕೊಂಡು ನೋಡಿ ದೀಪ ಧೂಪ ಹಾಕ್ತೀನಿ. ದೊಡ್ಡ ಚಿಕ್ಕಕ್ಕ ನೋಡಿ ಇಲ್ಲಿ ಗ್ರೀನ್ ಸ್ಯಾರಿ. ಅಕ್ಕ ಪಾಪ ಸ್ಕೂಲ್ಗೆ ಹೋಗಿದ್ಲಿ, ರಜಾ ಹಾಕಿದ್ರು ನಮ್ಮ ಚಿಕ್ಕಕ್ಕ, ಟೀಚರ್ ಅಕ್ಕ. ನಮ್ಮಮ್ಮ ನಮ್ಮ ಭಾವನವ್ರು ನೋಡಿ ಇಲ್ಲಿ ಅಗರಬತ್ತಿ ಆರೋಗುತ್ತೆ ಅಂತ ಇಲ್ಲಿ ಅಂಟಿಸ್ತಾ ಇದ್ದಾರೆ. ನಮ್ಮ ಅಣ್ಣ ನೋಡಿ ಇಲ್ಲಿ ತೆಂಗಿನಕಾಯಿ ಹೊಡಿತಾ ಇದ್ದಾರೆ. ಸೊ ಎಲ್ಲ ಹೋಗಿ ನಾವು ಈ ಸರಿ ಪೂಜೆ ಮಾಡ್ಕೊಂಬಂದ್ವಿ. ಬಟ್ ಎಲ್ಲರೂ ಬಂದಿದ್ವಿ ಅಂತ ಹೇಳೋಕ್ಕಾಗಲ್ಲ. ನಮ್ಮ ದೀಕ್ಷಾ ಮಿಸ್ಸಿಂಗ್ ಈ ಸಾರಿ, ನಮ್ಮ ಹಸ್ಬೆಂಡ್ ಮಿಸ್ಸಿಂಗು, ನಮ್ಮ ಚಿಕ್ಕ ಭಾವ ಬಂದಿರಲಿಲ್ಲ, ಬಂದು ಸುಮ್ಮನೆ ಹಂಗೆ ಹೋದರು ಅಂತಲೇ ಹೇಳ್ಬೋದು. ನಮ್ಮ ದೊಡ್ಡ ಭಾವ ಮಾತ್ರ ಬಂದಿದ್ದರು. ಯಾಕೆಂದರೆ ಅವರು ಅವರ ಅನುಕೂಲ ತಕ್ಕಂಗೆ ಬಂದು ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾನು ಮಾತ್ರ ಅಮ್ಮ ಮನೆಗೆ ಜಾಸ್ತಿ ಹೋಗೋದಿಲ್ಲ ಫ್ರೆಂಡ್ಸ್. ಪ್ರತಿ ವರ್ಷಕ್ಕೊಂದು ಟೈಮ್ ಅಷ್ಟೇ ಹೋಗೋದು ನಾನು. ಅದರ್ವೈಸ್ ನಾವು ಮೂವರು ಹೆಣ್ಮಕ್ಳು ಅಷ್ಟೇನೆ ತವ್ರ ಮನೆಗೆ ಅಂತ ಹೋಗೋದೇ ಇಲ್ಲ. ಕೆಲಸ ಇದ್ದರೆ ಅಷ್ಟೇ ಹೋಗೋದು ನಾವು. ಸುಮ್ಮನೆ ಯಾವ ಹಬ್ಬಕ್ಕೆ ಕೂಡ ಹೋಗಲ್ಲ, ಯಾಕಂದರೆ ಇಲ್ಲಿ ಹಬ್ಬ ಮಾಡಬೇಕಲ್ವ, ಅದಕ್ಕೋಸ್ಕರ. ಸೊ ಮಾತ್ರ ಮನೆಗೆ ಬಂದ್ವಿ. ನೋಡಿ ನಮ್ಮ ಅಕ್ಕ ತಲೆ ಬಾಚ್ಕೊತಿದ್ದಾರೆ. ನಾನು ಕೆಲವು ಫೋಟೋಸ್ನ ಆ್ಯಡ್ ಮಾಡ್ತೀನಿ, ವಿಡಿಯೋನ ನೋಡಿ. ಇದೇ ಒಂದು ಈ ಸಾರಿ ಬಂಗಾರಪೇಟೆಗೆ ಬಂದಂತಹ ಒಂದು ಲಾಗ್ ಅಂತಲೇ ಹೇಳ್ಬೋದು. ಒಂದು ಡೈಲಿ ಲಾಗಲ್ಲಿ ಫ್ರೈಡೇ ಒಂದು ಲಾಗ್ ಅಂತ ಹೇಳ್ತೀನಿ ನೋಡಿ. ಇದೇನೇ ಫೋಟೋಸು ನಮ್ಮ ದೊಡ್ಡ ಚಿಕ್ಕ ಅಕ್ಕ ಇವರು. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ. Thank you so much watching my video. Thank you.